Ashwini Gowda is okay, task ಎಲ್ಲ ಚೆನ್ನಾಗ್ ಆಡ್ತಾ ಹೋಗ್ತಾರೆ. ಬಟ್ ಬೇರೆಯವ್ರ ಮೇಲೆ ಸ್ವಲ್ಪ ದಬ್ಬಾಳಿಕೆ ಅನ್ನೋದನ್ನ ಮಾಡ್ತಾ ಹೋಗ್ತಾ ಇದಾರೆ. ಅದನ್ನೊಂಚೂರು ಬಿಟ್ರೆ is okay, ಪರವಾಗಿಲ್ಲ. ಸೊ ಒಳ್ಳೆ
ಬಿಗ್ ಬಾಸ್ ಈ ಸರಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಏನ್ ಅನ್ಸುತ್ತೆ?
ನೋಡ್ತಾ ಇದ್ದೀವಿ ಸರ್, ಚೆನ್ನಾಗ್ ಅನ್ಸ್ತಾ ಇದೆ.
ಹಾ.
ಬಟ್ ಅಷ್ಟೇನು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಅನ್ಸ್ತಾ ಇದೆ.
ಹಾ ಹಾ.
ಇನ್ನೂ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು.
ಇನ್ನು ಬೇಕಾಗಿತ್ತು.
ಇನ್ನೂ ಬೇಕಾಗಿತ್ತು ಅಂತ.
ಯಾರ್ದು ಇನ್ನೂ ಬೇಕಾಗಿತ್ತು ಅನ್ಸುತ್ತೆ ನಿಮ್ಗೆ?
ಸೊ ಆಲ್ಮೋಸ್ಟ್ ಅಲ್ಲೂ ಗಿಲ್ಲಿ ಒಂದ್ ಬಿಟ್ಟು ಇನ್ನು ಉಳ್ಕಿದೆಲ್ಲ ಈಗ ಚಂದ್ರಪ್ರಭಾ ಆಗಿರ್ಬೋದು, ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ಅನ್ನೋದನ್ನ ಸಾಂಗ್ ಎಲ್ಲ ಹೇಳಕ್ಕಂತ ಕಟ್ಸಿದ್ರು. ಆತನ ಕಡೆಯಿಂದ ಇನ್ನೂ ಬರ್ತಾ ಇಲ್ಲ. ಸೊ ಭಯ ಭಯ ಇದೆ ಅವನಿಗಿನ್ನು. ಸೊ ಅದನ್ನೆಲ್ಲವನ್ನು ಕೂಡ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು.
ಹಾ.
ಅಂಡ್ ಚಂದ್ರಪ್ರಭಾದಿಂದ ಇನ್ನು ಒಳ್ಳೆ ಕಾಮಿಡಿ ಬರ್ತಾ ಇಲ್ಲ. ನಾವು ಕಾಮಿಡಿ ಶೋ ಅಲ್ಲಿ ಅವನದು ಕಾಮಿಡಿ ನೋಡಿ ತುಂಬಾ ನಗ್ತಾ ಇದ್ವಿ. ಆದ್ರೆ ಇಲ್ಲಿ ಇನ್ನೂ ಎಕ್ಸ್ಪೆಕ್ಟೇಷನ್ ನಮ್ದು ಏನೋ ಇತ್ತು, ಅವ್ನು ಬಂದು ನಿಂತ್ಕೊಂಡ್ರೆ ಸಾಕು, ಅವನೇ ವಿನ್ ಆಗ್ತಾನೆ ಎಂಬ ಒಂದು ಆ ನಂಬಿಕೆ ಇತ್ತು. ಅದು ಇವತ್ತು ಇನ್ನೂ ಬರ್ತಾ ಇಲ್ಲ. ಗಿಲ್ಲಿ ಪರವಾಗಿಲ್ಲ, ಜಸ್ಟ್ ಮಾತಾಡಿದ್ರೆ ಪರವಾಗಿಲ್ಲ, ಅವನ್ದೆಲ್ಲ ಕಾಮಿಡಿ ಆಗ್ತಾ ಇದೆ. ಸೊ ಹಾಗಾಗಿ ಅವನಿಂದ ಸ್ವಲ್ಪ ರನ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಷ್ಟೇನೇನಿಲ್ಲ.
ಓಕೆ, ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ?
Ashwini Gowda is okay, task ಎಲ್ಲ ಚೆನ್ನಾಗ್ ಆಡ್ತಾ ಹೋಗ್ತಾರೆ. ಬಟ್ ಬೇರೆಯವ್ರ ಮೇಲೆ ಸ್ವಲ್ಪ ದಬ್ಬಾಳಿಕೆ ಅನ್ನೋದನ್ನ ಮಾಡ್ತಾ ಹೋಗ್ತಾ ಇದಾರೆ. ಅದನ್ನೊಂಚೂರು ಬಿಟ್ರೆ is okay, ಪರವಾಗಿಲ್ಲ. ಸೊ ಒಳ್ಳೆ ಅವಾಗ ಮನಸ್ಥಿತಿನೂ ಒಳ್ಳೆ, ಎಲ್ಲರ ಕನ್ಸರ್ನ್ ಎಲ್ಲ ತೋರಿಸ್ತಾ ಹೋಗ್ತಾರೆ. ಜೊತೆಗೆ ಸ್ವಲ್ಪ ದಬ್ಬಾಳಿಕೆ ನಂದೇ ನಡಿಬೇಕು ಎಂಬುದನ್ನ ಒಂಚೂರು ಅದೊಂದು ಇಟ್ಕೊಂಡಿದ್ದಾರೆ. ಅದನ್ನ ಒಂಚೂರು ಬಿಟ್ರೆ it's good, ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ರಕ್ಷಿತಾ ಬಗ್ಗೆ ಏನ್ ಅನ್ಸುತ್ತೆ?
ರಕ್ಷಿತಾ ಸರ್ ಈಗ ಬಂದಿರತಕ್ಕಂತಹ ಟ್ಯಾಲೆಂಟ್ ಅವ್ರಿಗೆ ಅವಕಾಶ ಕೊಟ್ಟಿದ್ದು ಒಳ್ಳೇದು ಸರ್. ಯಾಕೆಂದ್ರೆ ಕರ್ನಾಟಕ ಕನ್ನಡ ಬರೋದಿಲ್ಲ ಅಂತ ಬಿಟ್ಟು ಎಷ್ಟೋ ಜನ ಹೇಳ್ತಾ ಹೋಗ್ತಾ ಇದಾರೆ. ಬಟ್ ಕನ್ನಡ ಬರ್ದೇ ಇದ್ರೆ ಸಾಕಷ್ಟು ಮೈಕಲ್ಲೆಲ್ಲ ನೋಡಿದ್ವಿ ಲಾಸ್ಟ್ ಇಯರ್ ಎಲ್ಲ. ಸೊ ಆದ್ರೆ ಈಗ ರಕ್ಷಿತಾ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಅವ್ರದ್ದು ಮತ್ತೆ ಅವರೆಲ್ಲ ನಿನ್ನೆ ಮೊನ್ನೆ ಎಲ್ಲ ಒಂದು ಕೂಡ ಒಬ್ಬೊಬ್ರೆ ಡ್ಯಾನ್ಸ್ ಆಡೋದಾಗಿರ್ಬೋದು, ಸೊ ಅವಳು ಮಾತಾಡೋಗಿರ್ಬೋದು, ಸ್ಟ್ಯಾಂಡ್ ತಗೊಂಡ ತಗೊಂತಾ ಇರ್ಬೋದು, ಅದೆಲ್ಲವನ್ನು ಕೂಡ ಚೆನ್ನಾಗಿದೆ sir. It's good sir.
Okay, ಈ ಸರಿ ಬಿಗ್ ಬಾಸ್ ನ ಆ, ಬಾಗ್ಲ ಹಾಕಿದ್ರು, ಓಕೆನಾ? ಇನ್ನೂ ಒಂದು ವಾರ ಆಗಿರ್ಲಿಲ್ಲ ಬಾಗ್ಲ ಹಾಕಿದ್ರು. ಏನಕ್ಕೋಸ್ಕರ ಇರ್ಬೋದು ಇದು? ಬೇಕು ಅಂತ ಹಾಕಿರೋದಾ ಅಥವಾ?
ಇಲ್ಲೆಲ್ಲ ಬೇಕು ಅಂತ ಏನಿಲ್ಲ ಸರ್, ಅಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದಾರಲ್ಲ, ಹಾ ಕಾನೂನು ಪ್ರಕಾರ ಅದೆಲ್ಲವೂ ಕೂಡ ಏನೋ ಇದಾಗಿದೆ. ಸೊ ಆಗ ಇಶ್ಯೂ ಆಗಿದೆ. ಸೊ ಅದರಿಂದ ಪರಿಸರ ಕಾಳಜಿಯಿಂದ ಅದೆಲ್ಲ
ಅಲ್ಲ, ಕೆಲವರು ಇದು ಗಿಮಿಕು, ಬಿಗ್ ಬಾಸ್ ಗಿಮಿಕ್ ಅಂತಾರಲ್ಲ.
ಎಲ್ಲ ಗಿಮಿಕ್ ಅಂತ ಆ ತರ ಏನಿಲ್ಲ ಸರ್. ಗಿಮಿಕ್ ಅಂತ ಪ್ರತಿಯೊಬ್ಬರು ಹೇಳೇ ಹೇಳ್ತಾ ಹೋಗ್ತಾರೆ. ಸೊ ಆ ತರ ಗಿಮಿಕ್ ಅಂತ ಆ ತರ ಕೋಟ್ಯಾನ್ಗಟ್ಲೆ ಖರ್ಚು ಮಾಡಿ ಅವರೆಲ್ಲ ಮಾಡಿರ್ತಾರೆ. ಯಾಕೆ ಮತ್ತೆ ತೆಗೆದ್ಬಿಟ್ಟು ಮತ್ತೆ ಹಾಕ್ತಾರೆ. ಸೊ ಅದೆಲ್ಲ ಗಿಮಿಕ್ ಆ ತರ ಏನಿಲ್ಲ ಸರ್. ಹಂಗೆ
ಈ ಸಾರಿ ಬಿಗ್ ಬಾಸ್ ಯಾರು ಗೆಲ್ಬೇಕು ಸರ್ ನಿಮ್ ಪ್ರಕಾರ?
ಗೆಲ್ಬೇಕು ಅಂತಂದ್ರೆ ಇನ್ನೂ ಆಟ ತೋರ್ಸ್ಕೋಬೇಕು ಸರ್. ಸೊ ಹಾಗಾಗಿ ಇವರೇ ಅಂತ ಏನಿಲ್ಲ. ಸೊ ಆ ಗಿಲ್ಲಿ ಗೆಲ್ಲಬಹುದು, ಧನುಷ್ ಇದಾರೆ. ಸೊ ಪರವಾಗಿಲ್ಲ, ಇನ್ನು ಮುಂದೆ ಮುಂದೆ ಹೋಗ್ಬೋದು ಗೊತ್ತಾಗತ್ತೆ ಸರ್.
ಇನ್ನೂ ಒಂದ್ ಸ್ವಲ್ಪ ದಿನ ನೋಡ್ಬೇಕು ನಿಮ್ ಪ್ರಕಾರ.
ಏನು ಗೊತ್ತಾಗ್ಬೇಕು, ಯಾರು ಏನಂತ ಬಿಟ್ಟು ಇನ್ನೂ ಗೊತ್ತಿಲ್ಲ, ನೋಡೋಣ.
ಓಕೆ,
ಅಂದಾಗೆ ಈ ವ- ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಯಾರು ಹೋಗ್ಬೇಕು ನಿಮ್ಮ ಪ್ರಕಾರ?
ಈ ವಾರ ಅಂತಂದಾಗ ಸರ್ ಡಾಗ್ ಸತೀಶ್ ಹೋಗ್ಬೇಕು, ಜೊತೆಗೆ ಇವರು ಚಂದ್ರಬಾಬು ಅಲ್ಲ, ಅವ್ರು ಹೋಗಕ್ ಚಾನ್ಸೇ ಇಲ್ಲ ಬಿಡಿ ಸರ್.
ಚಂದ್ರಪ್ರಭಾ ಇರ್ತಾರಲ್ಲ ಜೊತೆಲೆ.
ಯಾಕೆಂದ್ರೆ ನಿನ್ನೆ ಘಟನೆಯಿಂದ ಆ ತರ ಏನು ಆಗಿಲ್ಲ ಅದು. ಸೊ ಯಾಕೆಂದ್ರೆ ಸಿಕ್ಸ್ ಅವರ್ಸ್ ಅವ್ರು ಸ್ನಾನ ಮಾಡಿದ್ದಾರೆ, ಸಿಕ್ಸ್ ಅವರ್ಸ್ ಯಾವುದೇ ಒಂದು ಹೀರೋಯಿನ್ ಕೂಡ ಮಾಡ್ಕೊಳೋದಿಲ್ಲ. ಸೊ ಹಾಗಾಗಿ ಅದು ತಪ್ಪಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅದು ತಪ್ಪು. ಯಾಕೆಂದ್ರೆ ಪ್ರತಿಯೊಬ್ಬರಿಗೆ ಒಂದು ತಾಳ್ಮೆ ಅನ್ನೋದು ಇದ್ದೇ ಇರುತ್ತೆ ಸರ್.
ಅಂದ್ರೆ ನಿಮ್ ಪ್ರಕಾರ ಸ್ನಾನನ ಜಾಸ್ತಿ ಹೆಣ್ಮಕ್ಳೇ ಮಾಡ್ತಾರ ಟೈಮು?
ಆ ತರ ಹೇಳಿಲ್ಲ ನಾನು. ಸೊ ಈಗ ಮೇಕಪ್ಗೆ ಅಂತ ಬಂದಾಗ ಸೊ ಹೆಣ್ಮಕ್ಳಿಗೆ ಒಂಚೂರು ಜಾಸ್ತಿ ಪ್ರಿಫರೆನ್ಸ್ ಅಂತ ಇರ್ತಾ ಹೋಗುತ್ತೆ, ಅದೇ ಅಷ್ಟೇ.
ಹೌದೌದು.
ಅದು ಬಿಟ್ಟು ಅದ್ರ ಬಗ್ಗೆ ಬೇರೆ ಏನ್ ಕಾಮೆಂಟ್ ಇಲ್ಲ. ಸೊ ಹಾಗಾಗಿ ಹೆಣ್ಮಕ್ಳೇ ಅಷ್ಟು ಮೇಕಪ್ಗೆ ಏನು ಪ್ರಿಫರೆನ್ಸ್ ಕೊಡೋದಿಲ್ಲ, ಸಿಕ್ಸ್ ಅವರ್ಸ್ ಯಾರು ಕೊಡೋದೇ ಇಲ್ಲ. ಸೊ ಹಾಗಾಗಿ ಇವರು ಸಿಕ್ಸ್ ಅವರ್ಸ್ ಇಂದ ಇವ್ರು ಕಾಯ್ತಾ ಇದ್ದಲ್ಲ ಚಂದ್ರಪ್ರಭಾ,
ನಿಮ್ಗೆ ಅನ್ಸೋ ಪ್ರಕಾರ ಸಿಕ್ಸ್ ಅವರ್ ಏನ್ ಮಾಡ್ತಿರ್ಬೋದು ಸರ್ ಬಾತ್ರೂಮ್ ಅಲ್ಲಿ ಅವರು?
ಅಲ್ಲ ಸರ್, ಈಗ ಏನ್
ಅದು ನನಗೆ ಗೊತ್ತಿಲ್ಲ ಸಾಯ ಸರ್ನೇ ಕೇಳ್ಬೇಕು ನಾವು ಅವ್ರನ್ನ, ಅವ್ರನ್ನೇ ಕೇಳ್ಬೇಕು.
ಯಾಕೆಂದ್ರೆ ಇಷ್ಟೊಂದು ತುಂಬಾ ಸೂಕ್ಷ್ಮ ಗಮನಿಸಿದಿರಲ್ಲ ಸಿಕ್ಸ್ ಅವರ್ ಅಂತ, ಏನ್ ಮಾಡ್ತಿರ್ಬೋದು ನಿಮ್ ತಲೆಯಲ್ಲಿ ಏನ್ ಓಡಿತು?
ಹ ಅದು ಗೊತ್ತಿಲ್ಲ ಸರ್, ಅವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ಸಿಕ್ಸ್ ಅವರ್ಸ್ ಅಂತ ಬಂದಾಗ ಬೆಳಗ್ಗಿಂದ ಸಿಕ್ಸ್ ಅವರ್ಸ್ ನಮ್ ಡ್ಯೂಟಿನೇ ಮುಗ್ದು ಹೋಗುತ್ತೆ ಅಲ್ಲಿ.
ಬೆಳಿಗ್ಗೆ ಸಂಜೆ ಗಂಟೆ ಮುಗ್ದೇ ಹೋಗುತ್ತೆ.
ಮುಗ್ದೇ ಹೋಗುತ್ತೆ. ಇನ್ನು two hour eight hour duty ನಮ್ದು. ಸೊ ಅದೇ ಮುಗ್ದು ಹೋಗ್ಕೊಂಡ್ಬಿಡುತ್ತೆ.
ಹಾ.
ಅಲ್ಲಿವರೆಗೆ ಇದು ಏನ್ ಮಾಡ್ತಾ ಇದ್ರು ನನಗೆ ಗೊತ್ತಾಗ್ತದೆ
ಅದೇ ಅದೇ ಈ ಕ್ಯೂರಿಯಾಸಿಟಿ ನಿಮ್ಮಲ್ಲಿ ಏನ್ ಉತ್ತರ ಬಂತು ನಿಮ್ ಕಡೆ ಅಂತ.
ಇಲ್ಲ ಸರ್. ಯಾಕೆಂದ್ರೆ ಅವ್ರೆಲ್ಲ ಅದು ಇದು ಶ್ರೀಮಂತಿಕೆ ಅದು ಇದು ಏರು ಏನೋ ಹೇಳ್ತಾ ಇದಾರೆ. ಅವ್ರದ್ದೇನೋ ಅವ್ರದ್ದು ಲೈಫ್ ಸ್ಟೈಲ್ ಯಾವ ತರ ಇದೆಯೋ ಅದು ಗೊತ್ತಿಲ್ಲ, ನಾವು ಕ್ವಶನ್ ಮಾಡಕ್ಕೂ ಆಗೋದಿಲ್ಲ. ಅವ್ರ ಪರ್ಸನಲ್ ಲೈಫ್, ಅವ್ರನ್ನ ಗೌರವ ಮಾಡ್ಬೇಕಾಗತ್ತೆ.
ಅಲ್ಲ, ಈಗ ಕೆಲವ್ರು ಮಾತಾಡೋ ಮಾತಾಡೋದೇನಪ್ಪಾ ಅಂದ್ರೆ ಅವ್ರ ಪರ್ಸನಲ್ ಲೈಫ್ ಆದ್ರೆ ಅವ್ರ ಮನೇಲಿ ಇಟ್ಕೋಬೇಕು, ಬಿಗ್ ಬಾಸ್ ಶೋನಲ್ಲ ಅಂತ ಹೇಳ್ತಾರೆ.
ಅದು ಅವ್ರ ಪರ್ಸನಲ್ ಸರ್, ಅವ್ರ ವ್ಯಕ್ತಿತ್ವ ಆಟ ಅಲ್ವಾ ಇರೋದು. ಅವ್ರ ಬಗ್ಗೆ ಅವ್ರನ್ನ ಪ್ರಶ್ನೆ ಮಾಡಕ್ ಅವ್ರಿಗೆ ಆಗಲ್ಲ, ಯಾರಿಗೂ ಆಗೋದಿಲ್ಲ. ಸೊ ಇಟ್ಕೊಂಡ್ರೆ ಇಟ್ಕೋಬಹುದು, ಜನಗಳು ಮೇಲೆ ಇದೆ ಅದು, ಹೌದಲ್ವಾ? ನಾನೇನು ಹಿಂಗೆ ಇರ್ತೀನಿ ಅಂತ ಬಿಟ್ಟು ಏನು ಅಗ್ರಿಮೆಂಟ್ ಮಾಡಿಲ್ಲಲ್ಲ ಅವರು. ಸೊ ಹಾಗಾಗಿ ಅವ್ರ ಇಷ್ಟ ಅದು
ಈಗ ಹುಡುಗಿ ರಕ್ಷಿತಾ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತಾರೆ, ಅವಳಿಗೆ ಎಲ್ಲಾ ತಿಳುವಳಿಕೆ ಇದೆ, ಎಲ್ಲ ರೀಲ್ಸ್ ಎಲ್ಲ ಮಾಡ್ತಿದ್ದವಳು.
ಸರ್. ಇದೆ ಸರ್, ಖಂಡಿತವಾಗಿದೆ, ಇದೆ, ಖಂಡಿತವಾಗಿದೆ.
ಆದ್ರೆ ಒಳಗಡೆ ಎಲ್ರು ಎದುರಾಕೊಳ್ಳೋದು, ಎಲ್ರಿಗೂ ರಾಂಗ್ ರಾಂಗ್ ಆಗಿ ಮಾತಾಡೋದು, ಅದ್ ಸರಿನಾ ಏನ್ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್, ಹಂಗೆ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ, ಸರಿ ಇದೆ, ಸರಿಯಾಗಿ ಆಟ ಆಡ್ತಾ ಆ- ಆಟ ಆಡ್ತಾ ಇದ್ದಾಳೆ. ಇನ್ನು ಹಂಗೆ ಆಡ್ಕೊಂಡು ಹೋದ್ರೆ ಸೊ ಒಳ್ಳೆ ಕಂಟೆಸ್ಟೆಂಟ್ಸ್ ಆಗ್ತಾ ಹೋಗ್ತಾಳೆ.
ಓಕೆ.
ಸರಿ ಇದೆ.
ಇನ್ನು ಧನು ಧನುಷ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಏನ್
ರಾತ್ರಿ ಆಕ್ಚುಲಿ ಸತೀಶ್ ಅವ್ರು ಹೊಡಿಯೋಕ್ ಹೋಗಿದ್ರು, ಎಷ್ಟೊತ್ತು ನೀನು ಸ್ನಾನ ಮಾಡೋದು ಅಂದ್ಬಿಟ್ಟು.
ಹೌದೌದೌದು ಹೌದೌದು ಧನುಷ್ ಅವ್ರು ಯಾಕೆಂದ್ರೆ ಅಗ್ರೆಸಿವ್ ಬೇಡ ಆಗಿತ್ತು. ಯಾಕೆಂತಂದ್ರೆ ಎಲ್ಲ ಜನಗಳು ನೋಡ್ತಾ ಇರ್ತಾರೆ, ಅವ್ರ ಮೇಲೆ ಒಂದು ರೆಸ್ಪೆಕ್ಟ್ ಇರ್ತಾ ಹೋಗುತ್ತೆ. ಸೀರಿಯಲ್ ಇಂದ ಬಂದಿರ್ತಕ್ಕಂಥ ಒಳ್ಳೆ ನಟ ಅವರು. ಸೊ ಆ ತರ ಏನ್ ಬೇಡ, ಬಟ್ ಅವರು ಚೆನ್ನಾಗಿ ಗೇಮ್ಸ್ ಎಲ್ಲ ಆಡ್ತಾ ಇದ್ದಾರೆ.
ಅಲ್ಲ, ಈಗ ಹೋದ್ ಸರಿ ಸೀಸನ್ ನ ಕಂಪೇರ್ ಮಾಡ್ಕೊಂತ ಇದ್ದಾರೆ ಕೆಲವರು. ಲಾಯರ್ ಜಗದೀಶ್ ಅವ್ರ ಮೇಲೆ ರಂಜಿತ್ ಅವರು ಇದೇ ತರದಲ್ಲೇ ಜಗಳ ಮಾಡೋದಕ್ ಹೋಗಿದ್ರು. ಸೊ ಹೊರಗಡೆ ಕಳಿಸ್ಬಿಟ್ರು ರಂಜಿತ್ ಅವ್ರನ್ನ.
ಹೌದೌದು ಹೌದೌದೌದು ಇಲ್ಲ ಆಲ್ಮೋಸ್ಟ್ ಎಲ್ಲ ಸರ್ ಹೋದ್ ಸಲ ಅದೇನೋ ಆಯ್ತು, ಬಟ್ ಈ ಸಲ ಎಲ್ಲ ಬಂದಿರೋರು ಕೂಡ ತುಂಬಾ ಅವಶ್ಯಕತೆ ಇದೆ ಎಲ್ಲರಿಗೂ ಕೂಡ, ಆಲ್ಮೋಸ್ಟ್ ಅಲ್ ಆಗಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ.
ಸೊ ಈ ಸರಿನೂ ಹಂಗೆ ಏನಾದ್ರು ಆಗೋ ಸಿಚುವೇಶನ್ಸ್ ಬರುತ್ತೆ.
ಸೊ ಹಾಗಾಗಿ ಆ ತರ ಒಂದು ಘಟನೆ ಈ ಸಲ ಆಗೋದಿಲ್ಲ ಅಂತ ಅನ್ಸ್ತಾ ಇದೆ.
ಸರ್, ಈಗ ಚಿಕನ್ ಮಾಡ್ತಾ ಇದ್ದಾಗ ಟೀ ತಗೊಂಡೋಗಿ ಸುರಿದ್ಬಿಟ್ರು.
ಯಾರು, ರಕ್ಷಿತಾ?
ಹಾ, ಆ ತಗೋ ಸುರಿದ್ಬಿಟ್ಟು ಅದು ಎಷ್ಟು ರಂಪ ಆಯ್ತು.
ಹೌದು ಸರ್, ಹೌದು. ಹೌದು ಸರ್.
ಅಲ್ಲಿ ಕೊಡೋದೇ ಲಿಮಿಟ್ ಊಟ.
ಹೌದೌದು.
ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನ್ ಹೇಳಕ್ಕಾಗಲ್ಲ ಸರ್, ಯಾಕೆಂದ್ರೆ ಅವಳು ಅವ್ರಿಗೆ ಇನ್ನೊಬ್ರು ಯಾರಿಗೆ ಏನಾಯ್ತು ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ್ದು. ಸೊ ಹಾಗಾಗಿ ಅವ್ರದ್ದು ಅವ್ರದ್ದು ಏನಿದೆಯೋ ಅದನ್ನ ಸ್ಟ್ಯಾಂಡ್ ತಗೊಂತಾ ಇದ್ದಾರೆ. ಅದು ತಪ್ಪು ಸರಿ ಅದನ್ನ ಆಮೇಲೆ ಅಮ್ಮ ಸರ್ ಸುದೀಪ್ ಸರ್ ಎಲ್ಲ ಮಾತಾಡ್ತಾ ಹೋಗ್ತಾರೆ. ಸೊ ಅವಳು ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಯಾವುದೇ ರೀತಿಯ ಡೌಟೇ ಇಲ್ಲ. ಅವಳು ಮುಂದೆ ಬಂದೇ ಬರ್ತಾಳೆ.
Okay sir, okay, thank you, thank you.
Okay, thank you sir, thank you.
ಮಲ್ಲಮ್ಮನ್ ಬಗ್ಗೆ ಕೇಳ್ಬೇಕು.